Hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ಒಂದು shopping ವ್ಲಾಗ್ ಹಾಗೆ ಒಂದು ಹಿಡನ್ ಪ್ಲೇಸ್ನ ನಿಮಗೆ ತೋರಿಸೋದಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇಲ್ಲಿ ಬೆಳಗ್ಗೆನೇ ಚಾರ್ವಿನ ನಮ್ಮ ಅಪ್ಪನ ಜೊತೆ ಅವರ ಆಫೀಸಿಗೆ ಕಳಿಸ್ತಾ ಇದ್ದೀವಿ. ನಾವು ಆಚೆ ಹೋಯಿತು ಅಂದರೆ ಅವಳು ಕೂಡ ಬರಬೇಕು ಅಂತಾಳೆ. ಈ ಬಿಸಿಲಲ್ಲಿ ಅವಳನ್ನ ಚಿದುನ ಇಬ್ಬರೂ ಕರ್ಕೊಂಡೋಗಿ ನಮಗೆ ಆಚೆ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ, ಒಬ್ರನ್ನಾರೇ ಕರ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಅವಳನ್ನ ನಮ್ಮ ತಂದೆ ಜೊತೆ ಕಳಿಸಿದ್ರೆ ಮಧ್ಯಾಹ್ನದವರೆಗೂ ಅವಳಲ್ಲಿ ಇರ್ತಾಳೆ ಅವ್ರ ಜೊತೆ ಆರಾಮಾಗಿ. ಅದಕ್ಕೋಸ್ಕರ ಅವಳನ್ನ ಅವ್ರ ಜೊತೆ ಕಳಿಸ್ತಾ ಇದ್ದೀವಿ. ಅವಳನ್ನ ಕಳಿಸಿದ ನಂತರ ನಾವು ಕೂಡ ತಿಂಡಿ ತಿಂದು ರೆಡಿಯಾಗಿ ಈಗ ಹೊರಡುವಂಥ ಸಮಯ ನಮಗೂ ಕೂಡ. ನಾವಿವತ್ತು ಬಸ್ನಲ್ಲಿ ಹೋಗ್ತಾ ಇದ್ದೀವಿ. ಈಗ ತುಂಬ ದಿನಗಳ ನಂತರ, ತಿಂಗಳುಗಳ ನಂತರನೇ ಮೈಸೂರು ಬಸ್ನಲ್ಲಿ ಓಡಾಡ್ತಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಅಂದರೆ ಮೈಸೂರು ಟು ಬೆಂಗಳೂರು ಬರ್ತಿರ್ತೀವಿ, ಇಲ್ಲಿ ಲೋಕಲ್ ಪ್ಲೇಸಸ್ಗೆ ಓಡಾಡೋದಕ್ಕೆ ಗಾಡಿಲೇ ಓಡಾಡ್ತಾ ಇದ್ವಿ. ಇವತ್ತು 3 ಜನ ಇರೋದ್ರಿಂದ ಬಸ್ಸಲ್ಲಿ ಹೋಗ್ಬಿಡೋಣ ಅಂತ ಹೇಳಿ ಬಸ್ಸಲ್ಲಿ ಕೂಡ ಹೊರಟಿದ್ದೀವಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಈಗ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಎಲ್ಲಿಗೆ ಹೋಗ್ತೀವಿ, ನಿಮಗೆ ಏನೆಲ್ಲ ತೋರಿಸ್ತೀನಿ ಅಂತ ಕೂಡ ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ನೋಡಿ ಅಂತ ಕೂಡ ಕೇಳ್ಕೊತೀನಿ. ನಾವಿಲ್ಲಿ ಬಸ್ ಇಳಿದು ಈಗ ಹೊರಟಿರೋ ಅಂಥದ್ದು Mysore palace ಒಳಗಡೆ. ಅಂದರೆ ಪ್ಯಾಲೇಸ್ ಒಳಗಡೆ ಹೋಗ್ತಾ ಇಲ್ಲ, ಪ್ಯಾಲೇಸ್ ಇರುವಂಥ ಗ್ರೌಂಡ್ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಕೃಷ್ಣನ ದೇವಾಲಯ ಇದೆ. ಈ ಪ್ಯಾಲೇಸ್ ಒಳಗಡೆ ಏನಿದೆ, ಕಾಂಪೌಂಡ್ ಒಳಗಡೆ ತುಂಬಾ ದೇವಸ್ಥಾನಗಳಿದೆ. hiddenplaces ಅಂತಲೇ ಹೇಳ್ಬೋದು. ಸಖತ್ತು ದೇವಸ್ಥಾನಗಳೇ ಇದೆ. ಅಲ್ಲಿ ನಾವು ನೋಡಿಲ್ದಿರೋ ಅಂಥ ತುಂಬಾ ಪ್ಲೇಸಸ್ ಕೂಡ ಇದೆ. ಜಸ್ಟ್ ನಾವು ಯಾವಾಗೋದ್ರೂ ಪ್ಯಾಲೇಸ್ ನೋಡ್ಕೊಂಡು ಬಂದ್ಬಿಡ್ತೀವಿ ಅಷ್ಟೇ, ಟಿಕೆಟ್ ತೊಗೊಂಡು ಒಳಗೆಲ್ಲ ನೋಡಿ. ಬಟ್ ಸುತ್ತಮುತ್ತ ಅದರೊಳಗಡೆನೆ ಎಷ್ಟೆಲ್ಲ ಜಾಗ ಇದೆ ಅನ್ನೋದನ್ನ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ನೋಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಹಾಗೆ ನೀವು ಕೂಡ ನೋಡಿಲ್ಲ ಅಂದರೆ ಯಾವಾಗಲಾದರೂ ಹೋದಾಗ ಖಂಡಿತವಾಗ್ಲೂ ನೋಡಿ ಅಂತ ಕೇಳ್ಕೊತೀನಿ. ಅಥವಾ ನೀವು ಮೈಸೂರವರೇ ಆಗಿ ಇದನ್ನು ನೋಡಿಲ್ಲ ಅಂದರೂ ಕೂಡ ತಕ್ಷಣ ಹೋಗಿ ನೋಡಿ ಅಂತ ಕೂಡ ಹೇಳ್ತೀನಿ. ಇಲ್ಲಿ ಒಳಗಡೆ ಬರ್ತಿದ್ದ ಹಾಗೆಯೇ ಬಾಲಕೃಷ್ಣನ ದೇವಸ್ಥಾನ ಕೂಡ ಇದೆ. ಇದೊಂದು ದೇವಸ್ಥಾನದ ಒಳಗಡೆನೆ ಎಷ್ಟೆಲ್ಲ ದೇವರುಗಳಿದ್ದಾರೆ ಅಂತ ಕೂಡ ನೋಡ್ತಾ ಹೋಗಿ. ತುಂಬಾ ಇಂಟ್ರೆಸ್ಟಿಂಗ್ ಹಾಗೆ ತುಂಬಾ ಸುಂದರವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ನಾವು ಹೋದಾಗ ಟೈಮ್ ಆಗೋಗಿತ್ತು, ಅರ್ಚಕರು ಹೊರಟೋಗಿದ್ರು, ಪೂಜೆ ಮಾಡ್ಕೊಡೋಕೆ ಯಾರೂ ಇರಲಿಲ್ಲ. ಬಟ್ ನಮ್ಮ ಅದೃಷ್ಟ ದೇವಸ್ಥಾನ ಓಪನಲ್ಲಿತ್ತು. ಸೊ ಇಲ್ಲಿ ಒಳಗೆ ಬರ್ತಿದ್ದ ಹಾಗೇನೆ ಲಕ್ಷ್ಮೀ ನರಸಿಂಹ ಇರ್ಬೋದು, ವರದರಾಜ ಇರ್ಬೋದು, ಹಾಗೆ ರಂಗನಾಥ ಸ್ವಾಮಿ, ಎಲ್ಲ ದೇವಸ್ಥಾನ ಕೂಡ, ಎಲ್ಲ ದೇವರ ಸ್ಥಾಪನೆ ಕೂಡ ಆಗಿದೆ. ಇಲ್ಲಿ ವೆಂಕಟೇಶ್ವರ ಸ್ವಾಮಿ ಇದ್ದಾರೆ. ಹಾಗೆ ಇಲ್ಲಿ ಬಂದರೆ ಅಮ್ಮನವರು ಕೂಡ ಇದ್ದಾರೆ. ಇಲ್ಲಿ ನೋಡ್ಬೋದು, ಇದು ಮೇಯ್ನ್ ಬಾಲಕೃಷ್ಣ. ಇದು ಡೋರ್ ಓಪನ್ ಆಗಿರಲಿಲ್ಲ, ಗರ್ಭಗುಡಿದು ಮಾತ್ರನೇ ಓಪನ್ ಆಗಿರಲಿಲ್ಲ. ಸೊ ಅದರಿಂದ ನಿಮಗೆ ಅದು ತೋರ್ಸೋಕ್ಕಾಗಿಲ್ಲ. ಇಲ್ಲೂ ಕೂಡ ಅಮ್ಮನವರಿದ್ದಾರೆ. ಇಲ್ಲಿ ನೋಡ್ಬೋದು ರಂಗನಾಥ ಸ್ವಾಮಿ ಕೂಡ ಇದ್ದಾರೆ.
ಹಾಗೆ ಸೀತಾರಾಮನು ಕೂಡ ಇದ್ದಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬಾ ಪ್ರಶಾಂತವಾಗಿದೆ ಅಂತಲೇ ಹೇಳ್ಬೋದು. ಆಚೆ ಎಷ್ಟು ಬಿಸಿಲಿದ್ರು ಒಳಗಡೆ ಅಷ್ಟೇ ತಣ್ಣನೆ ವಾತಾವರಣ ಕೂಡ ಇತ್ತು. ಹಾಗೆ ಈ ದೇವಸ್ಥಾನಕ್ಕೆ ಎಸ್ಪೆಷಲಿ ಯಾರಿಗೆ ಇನ್ನು ಮಕ್ಕಳಾಗಿಲ್ಲ ಅಂಥವ್ರು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರಂತೆ. ಸೊ ಅದು ಒಂದು ಕೂಡ ಹೇಳ್ತಾ ಇದ್ರು ಅಲ್ಲಿರೋರು. ಹಾಗೆ ಇಲ್ಲಿ ಆಚೆ ಜಯ ವಿಜಯ ಕೂಡ ಇದೆ. ನೀವು ನನ್ನ ಲಾಗ್ನಲ್ಲಿ ನೋಡಿದರೆ ನಾನು ಹೊಸ್ಲ ಹತ್ರ ಜಯ ವಿಜಯ ಅಂತ ಬರಿತೀನಿ. ಸೊ ಅದು ನಮ್ಮ ನೆಗೆಟಿವ್ ಏನು ಎನರ್ಜಿ ಇರುತ್ತೆ ಅದನ್ನು ಮನೆ ಒಳಗಡೆ ಬಿಡೋದಿಲ್ಲ ಅನ್ನೋದಕ್ಕೋಸ್ಕರ ಆ ಒಂದು ಪ್ರತೀತಿ ನೋಡಿ ಆಗಿನ ಕಾಲದಿಂದನೂ ಅದು ಬಂದಿದೆ, ನಾವು ಈಗ ಮಾಡ್ತಾ ಇದ್ದೀವಿ ಅಷ್ಟೇ. ಹಾಗೆ ಇಲ್ಲಿ ಡೈರೆಕ್ಟ್ ನೋಡ್ತಾ ಇರ್ಬೋದು ಒಂದು ಗೋಪುರ, ಅದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಅದು ಕ್ಲೋಸ್ ಆಗೋಗಿತ್ತು. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ಅದನ್ನು ಕೂಡ ನಿಮ್ಮ ಜೊತೆ ತೋರಿಸ್ತೀನಿ. ಹಾಗೆ ಈ ಒಂದು ಗೇಟ್ ಏನು ಬರುತ್ತೆ, ಕಾರ್ಪೊರೇಷನ್ ಆಫೀಸ್ ಏನಿದೆ ಅದ್ರ ಆಪೋಸಿಟ್ ಗೇಟ್ಗೆ ಹೋದರೆ ಮಾತ್ರನೇ ಇಲ್ಲಿಗೆ ಒಳಗೆ ಹೋಗೋದಕ್ಕೆ ಎಂಟ್ರೆನ್ಸಿಗೆ ಬಿಡೋದು. ಇನ್ನು ಯಾವ ಗೇಟ್ಗೆ ಹೋದ್ರೂ ಬಿಡಲ್ಲ. ನೀವು ಕೃಷ್ಣನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಬಿಡ್ತಾರೆ. ಜಸ್ಟ್ ನೀವು ಏನು ಪರ್ಸ್ ಏನು ಕ್ಯಾರಿ ಮಾಡಿರ್ತೀರಾ ಅಥವಾ ಬೈಕ್ ಅಥವಾ ಏನಾದರೂ ಹೋಗಿದ್ರೆ ಅದ್ರದ್ದೆಲ್ಲ ಡೀಟೇಲ್ಸ್ ಬರ್ಸ್ಕೊಂಡು ಪರ್ಸ್ ಏನಿದೆ ಅದನ್ನೆಲ್ಲ ಚೆಕ್ ಮಾಡಿ ಬಿಡ್ತಾರೆ ಅಷ್ಟೇ. ಇಲ್ಲಿ ಹಾಗೆ ಮುಂದೆ ನಾವು ವಾಪಸ್ ರಿಟರ್ನ್ ಹೋಗ್ತಾ ಇದು ಬಂದು ಬನ್ಮಯ ಕಾಲೇಜ್, ನಾನು ಓದಿದಂಥ ಕಾಲೇಜ್, ನಾನು ಡಿಗ್ರಿ ಇಲ್ಲೇ ಓದಿದಂಥದ್ದು. ಸೊ ಅದು ನೋಡಿದಾಗ ಹಳೆ ಮೆಮೊರೀಸ್ ಎಲ್ಲ ರೀಕಾಲ್ ಆಗ್ತಾ ಇತ್ತು, ಅದಕ್ಕೋಸ್ಕರ ಅದನ್ನು ಕೂಡ ಜಸ್ಟ್ ಒಂದು ಶೂಟ್ ಮಾಡಿಕೊಂಡೆ. ನಾವು ಓದಿದಂಥ ಜಾಗ ಅಥವಾ ನಾವು ಇದ್ದಿದ್ದಂಥ ಹಳೆ ಮನೆಗಳು ಅಥವಾ ಹಳೆ ಫ್ರೆಂಡ್ಸ್ ಇವರೆಲ್ಲ ನೋಡಿದಾಗ ಸಿಕ್ಕಿದಾಗ ಎಷ್ಟು ಸಂತೋಷ ಆಗುತ್ತಲ್ವ. ಹಳೆ ನೆನಪಿಗೆ ಒಂದು ಸಾರಿ ಹೋಗಿ ಬಂದುಬಿಡ್ತೀವಿ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಆ ರೀತಿ ಯಾರನ್ನಾರು ಹಳಬ್ರನ್ನ ನೋಡಿದಾಗ, ಅಂದರೆ ಜಾಗ ಇರ್ಬೋದು, ವ್ಯಕ್ತಿ ಇರ್ಬೋದು, ಅವ್ರನ್ನ ನೋಡಿದಾಗ ನಿಮಗೂ ಹಾಗೆ ಅನಿಸುತ್ತಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮುಖ ನೋಡ್ಬೋದು ನೀವು, ನನಗೆ ಎಷ್ಟು ಖುಷಿ ಆಗ್ತಿತ್ತು ನಮ್ಮ ಕಾಲೇಜ್ನ ನೋಡಿ ಅಂತ ಅದರಲ್ಲೇ ಗೊತ್ತಾಗುತ್ತೆ. ಸೊ ಅದರಿಂದ ಮುಂದೆ shopping ಹೋಗೋಣ ಅಂತ ಕೂಡ ಹೊರಟಿದ್ವಿ. ವಿಪರೀತ ಬಿಸಿಲಿರೋ ಕಾರಣ ಎಷ್ಟೇ ನೀರು ಕುಡಿದ್ರೂ ಬಾಯಾರಿಕೆ ಹೋಗ್ತಾನೆ ಇರಲಿಲ್ಲ. ಕಬ್ಬಿನ ಜ್ಯೂಸ್ ಕಾಣಿಸ್ತು, ಸೊ ಅದನ್ನು ಕುಡಿಯೋಣ ಅಂತ ಹೇಳಿ ನಿಂತ್ಕೊಂಡ್ವಿ. ಜಸ್ಟ್ ಅದ್ರದ್ದೊಂದು ಪ್ರೊಸೀಜರ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಪುಟಾಣಿ ಗ್ಲಿಮ್ಸ್ ಕೂಡ ತಗೊಂಡಿದ್ದೀನಿ.
ಹಾಗೆ ಗರುಡ ಮಾಲಲ್ಲಿ, ಮೈಸೂರು ಗರುಡ ಮಾಲಲ್ಲಿ ಇವಾಗ ಡೆಕತ್ಲಾನ್ ಕೂಡ ಓಪನ್ ಆಗಿದೆ. ಸೊ ಅದರಲ್ಲೂ ಸ್ವಲ್ಪ ಹೋಗೋಣ ನೋಡೋಣ ಅಂತ ಹೇಳಿ ಹೋದ್ವಿ. ಆದರೆ ಅಲ್ಲಿ ಏನು ಅಂತ ನಮಗೆ ಬೇಕಾ, ನಾವೇನೋ ತರೋದಕ್ಕೆ ಅಂತ ಹೋದ್ವಿ, ಬಟ್ ಅಲ್ಲಿ ನಮಗದು ಸಿಗಲಿಲ್ಲ. ಹಾಗೆ ಒಂದು ರೌಂಡು ಹೆಂಗೋ ಒಳಗೆ ಬಂದಿದ್ದೀವಲ್ಲ ಅಂತ ಹೇಳಿ ಒಂದು ರೌಂಡ್ ಬಂದ್ವಿ. ಅಲ್ಲಿ ಜಿಮ್ ಏರಿಯಾ ಕೂಡ ಇತ್ತು. ನಮ್ಮ ಚಿದು ಅದರದ್ದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದ. ಡೆಕತ್ಲಾನಲ್ಲಿ ಎಲ್ಲನೂ ಕೂಡ ಡಿಸ್ಪ್ಲೇ ಇಟ್ಟಿರ್ತಾರೆ. ಲೈಕ್ ಕ್ರಿಕೆಟ್ ಕೂಡ ಆಡ್ಬೋದು ನೀವು. ವಿಕೆಟ್ಸ್, ಬ್ಯಾಟ್ ಎಲ್ಲನೂ ಕೂಡ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ನೀವು ಒಂದು ಸಾರಿ ಕೂಡ ಆಡ್ಕೋಬೋದು. ಈ ರೀತಿ ಜಿಮ್ ಏನೇನು ಎಕ್ವಿಪ್ಮೆಂಟ್ಸ್ ಇದೆ ಅದನ್ನು ಕೂಡ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ಅದರಲ್ಲೂ ಕೂಡ ನೀವು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಹಾಗೆ ಈ ಸ್ವಿಮ್ಮಿಂಗ್ ಬೇಕಾಗಿರುವಂಥದ್ದು ಪ್ರತಿಯೊಂದು ಸ್ಪೋರ್ಟ್ಸ್ ಏನೆಲ್ಲ ಐಟಮ್ಸ್ ಬೇಕು ಅದೆಲ್ಲನೂ ಕೂಡ ಇಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಬಟ್ ಲಿಟಲ್ ಬಿಟ್ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಆದರೆ ವರ್ತ್ ಅನಿಸುತ್ತೆ. ಯಾಕೆ ಅಂದರೆ ತುಂಬಾ ಒಳ್ಳೆ ಏನಂತಾರೆ ಕ್ವಾಲಿಟಿ ಇರುವಂಥ ಐಟಮ್ಸ್ಗಳಿಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಸ್ಪೋರ್ಟ್ಸ್ ಶೂಸ್ ಇರ್ಬೋದು, ಸ್ವಿಮ್ಮಿಂಗ್ ಸೂಟ್ಸು ಅಥವಾ ಜಿಮ್ ಡ್ರೆಸ್ಸಸ್ ಏನಿದೆ ಅದೆಲ್ಲನೂ ಕೂಡ ತುಂಬಾ ವರ್ತ್ ಅಂತ ಅನಿಸುತ್ತೆ. ತುಂಬ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಬಟ್ ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ಹಾಗೆ ನಾವು ಅಲ್ಲಿಂದ ಸಾಯಾಜಿರಾವ್ ರೋಡಿಗೆ ಬಂದ್ವಿ. ಸಾಯಾಜಿರಾವ್ ರೋಡ್ ಅಂದಮೇಲೆ ಕೇಳಬೇಕಾ, ಫುಲ್ shopping ಅಂತಲೇ ಹೇಳ್ಬೋದು ಆ ಜಾಗ. ಹಾಗೆ ಅಲ್ಲೇ ಇರುವಂಥ ಮಾರುತಿ ಮ್ಯಾಚಿಂಗ್ ಸೆಂಟರಲ್ಲಿ ನಾವು ಯಾವಾಗಲೂ ಹೋಗುವಂಥದ್ದು. ಏನೇ ಮ್ಯಾಚಿಂಗ್ ಬ್ಲೌಸ್ ಪೀಸ್ ಅಥವಾ ಲೈನಿಂಗ್, ಪೆಟಿಕೋಟ್ಸ್ ಏನೇ ಬೇಕು ಅಂದರೂ ಇಲ್ಲಿ ಸಿಗುತ್ತೆ. ಹಾಗೆ ಇನ್ನರ್ ವೇರ್ಸ್ ಕೂಡ ಸಿಗುತ್ತೆ. ತುಂಬಾ ಒಳ್ಳೆ ಕ್ವಾಲಿಟಿಲಿ ಸಿಗುತ್ತೆ. ನಾವು ತುಂಬ ವರ್ಷಗಳಿಂದಲೇ ಇಲ್ಲೇ ಹೋಗಿ ತಗೋತೀವಿ. ಒಂದು ಬಾರಿ ತಗೊಂಡ್ರೆ ಸಾಕು, ತುಂಬ ದಿನದ ತನಕನೂ, ತುಂಬ ವರ್ಷಗಳ ತನಕ, ಒಂದು ಅಟ್ಲೀಸ್ಟ್ ಒಂದು 3, 4, ಸಾರಿ, 6 months to 1 year ಅಂತಲೇ ಹೇಳ್ಬೋದು. ಅಲ್ಲಿ ತನಕನೂ ನೀವು ಯೂಸ್ ಮಾಡ್ಬೋದು. ತುಂಬಾ ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ ಅವರು ಎಲ್ಲ ಒಂದು ಡ್ರೆಸ್ನಲ್ಲೂ. ಹಾಗೆ ಇಲ್ಲಿ ಬರ್ತಾ ಫುಲ್ ಸ್ಟ್ರೀಟೇ ಎಲ್ಲ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಕಿಡ್ಸ್ ವೇರ್, ಮೆನ್ಸ್ ವೇರ್ ಮತ್ತು ಲೇಡೀಸ್ ವೇರ್ ಎಲ್ಲ ಥರ ಡ್ರೆಸ್ಗಳು ಇರುತ್ತೆ. ಹಾಗೆ ಇಲ್ಲಿ ಈ ಕಾಂಪ್ಲೆಕ್ಸಲ್ಲೂ ಅಷ್ಟೇ ನಮಗೆ ಲೆಹೆಂಗಾ ಇರ್ಬೋದು, ಗ್ರ್ಯಾಂಡ್ ಡ್ರೆಸ್ಸಸ್ ಇರ್ಬೋದು ಅಥವಾ ಸಿಂಪಲ್ ಡ್ರೆಸ್ಸಸ್ ಇರ್ಬೋದು, ನಿಮಗೆ ಎಲ್ಲ ಥರ ಡ್ರೆಸ್ಸು ಕೂಡ ಸಿಗುತ್ತೆ. ಹಾಗೆ ಈ ರೀತಿ ಇವ್ರ ಹತ್ರ ಅಂತೂ ತುಂಬ ಚೆನ್ನಾಗಿರೋ ಡ್ರೆಸ್ಸಸ್ ಎಲ್ಲ ಸಿಗುತ್ತೆ. ಕಡಿಮೆಲೂ ಕೂಡ ಸಿಗುತ್ತೆ, ನಿಮಗೆ ನಿಮ್ಮ ಬಜೆಟಲ್ಲೇ ಸಿಗುತ್ತೆ. ಹಾಗೆ ಒಳ್ಳೆ ಕ್ವಾಲಿಟಿ ಅಂದರೆ ಯಾವುದಿದೆ, ಆವಾಸ ಇದೆ, ಈ ರೀತಿ ಕಂಪ್ನಿಗಳಲ್ಲೇ ಕಂಪ್ನಿಗಳ ಡ್ರೆಸ್ಸಸ್ಸೇ ಇಲ್ಲಿ ಸಿಗುತ್ತೆ, ಬ್ರ್ಯಾಂಡೆಡ್ ಡ್ರೆಸ್ಸಸ್ಸೇ ಸಿಗುತ್ತೆ. ಈವನ್ ಶೋರೂಮ್ಗಳಿಗಿಂತ ಕಡಿಮೆ ಇರುತ್ತೆ. ಹಾಗೆ ನೀವು ಇವ್ರ ಹತ್ರ ಬಾರ್ಗಿನ್ ಕೂಡ ಮಾಡ್ಬೋದು.
ತುಂಬ ಚೆನ್ನಾಗಿ ಯಾರಿಗೆ ಬಾರ್ಗೇನ್ ಮಾಡೋಕ್ಕೆ ಬರುತ್ತೆ ಅವರಿಲ್ಲಿ ತುಂಬ ಚೆನ್ನಾಗಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ಬೋದು. ಸಖತ್ ಬಾರ್ಗೇನ್ ಮಾಡಬೇಕಾಗತ್ತೆ, ತುಂಬ ರೇಟ್ ಹೇಳ್ತಾರೆ, ನೀವು ಅರ್ಧಕ್ಕರ್ಧ ಕೇಳ್ತಾ ಬರಬೇಕಾಗತ್ತೆ. ಹಾಗೆ ಡೈಲಿ ಆಫೀಸ್ಗೆ ಹೋಗೋರಿಗೆ ಒಂದೇ ಥರದ ಹಾಕ್ಕೊಂಡು ಹೋಗೋಕೆ ಬೇಜಾರಾಗತ್ತೆ ಅನ್ನೋರು ಇಲ್ಲಿ ತುಂಬ ಡ್ರೆಸ್ಗಳನ್ನ ತಗೋಬೋದು. ನೀವು ಒಂದು ತೌಸಂಡ್ಗೆ ಇಲ್ಲ ಅಂದರೂ 5 ಡ್ರೆಸ್ಸಸ್ ಡೈಲಿ ವೇರ್ಸ್ ತಗೋಬೋದು. ಅಷ್ಟು ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಇವ್ರ ಹತ್ರ. ನಾವು ಇದೆಲ್ಲ ಪರ್ಚೇಸ್ ಮಾಡಿಕೊಂಡು ಮಕ್ಳಿಗೂ ಕೂಡ ಪರ್ಚೇಸ್ ಮಾಡಿಕೊಂಡು ಮತ್ತೆ ಇವಾಗ ಬಸ್ ಸ್ಟ್ಯಾಂಡ್ ಕಡೆಗೆ ಹೊರಟಿದ್ವಿ. ಹಾಗೆ ಈ ವಿಡಿಯೋ ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸಪೋರ್ಟ್ ಮಾಡೋದನ್ನ ನಿಲ್ಲಿಸಬೇಡಿ, ಹಾಗೆ ಲೈಕ್ ಕೊಡೋದನ್ನು ಕೂಡ ನಿಲ್ಲಿಸಬೇಡಿ. ನೀವು ಕೊಡೋ ಲೈಕ್ ನಮಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಎಂಕರೇಜ್ಮೆಂಟ್ ಇದ್ದಾಗೆ. ಒಬ್ಬೊಬ್ಬರು ಒಂದೊಂದು ಸಬ್ಸ್ಕ್ರೈಬ್ ಅಥವಾ ಒಂದೊಂದು ಲೈಕ್ ಬಂದಾಗಲೂ ಕೂಡ ನಮಗೆ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡಬೇಕು ಅನ್ನೋ ಎಂಕರೇಜ್ಮೆಂಟ್ ಸಿಗುತ್ತೆ. ಸೊ ನಿಮ್ಮ ಲೈಕ್ಸ್ ಹಾಗೆ ನಿಮ್ಮ ಸಪೋರ್ಟೇ ನಮಗೆ ಎಂಕರೇಜ್ಮೆಂಟ್ ಇದ್ದ ಹಾಗೆ. ಸೊ ಅದನ್ನು ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Lots of love. See you in the next vlog.
Bye bye.